ನಮಸ್ಕಾರ. ಇವತ್ತು ನಿಮ್ಗೊಂದು ಕತೆ ಹೇಳ್ತೇನೆ. ಅಂದ್ರೆ ಬೆಂಗಳೂರಿನಾಗ ನಾ ಒಂದು ನಡೆದಿದ್ದ ಇದು ಕೇಳಿದ ಕತೆ. ಏನಂದ್ರೆ, ಇಬ್ಬರು ಗಂಡ ಹೆಂಡತಿ ಭಾಳ ಚಲೋ ಇದ್ದರು. ಚಾರ್ಟೆಡ್ ಅಕೌಂಟೆಂಟ್ ಇಬ್ಬರು ಗಂಡ ಹೆಂಡತಿ ಚಾರ್ಟೆಡ್ ಅಕೌಂಟೆಂಟ್. ಆದ್ರೆ ಒಂದು ದಿನ ಅಷ್ಟು ಪ್ರೀತಿಲೇ ಇದ್ದಾರೆ. ಒಂದು ದಿನ ಏನೋ ಸ್ವಲ್ಪ ಗಂಡ ಹೆಂಡತಿ ನಡುವೆ ಕಿರಿಕಿರಿ ಬಂದ ಬರ್ತಲ್ಲ. ಸೊ ಆ ಟೈಮ್ನಾಗ ಏನಾಗ್ತೈತಿ, ಆ ಕಿರಿಕಿರಿ ಸಂಬಂಧ ಗಂಡ ಡ್ಯೂಟಿಗೆ ಹೋಗ್ಬೇಕಾದ್ರೆ ಬೆಳಗ್ಗೆ ಹೆಂಡತಿ ಮುಂದೆ ಏನಂದ ಹೋಗ್ಬಿಡ್ತಾನೋ, ಥೋ ನನಗರ ಈ ಜನ್ಮ ಸಾಕಾಗಿ ಹೋಗೈತಿ, ನಿನ್ನ ಜೊತೆ ಇರೋದ ಬೇಡ ಆಗೈತೆ ನನಗೆ, ಥೋ ಏನು ಎಂಥ ಕಾಟಪ್ಪ ಎಂಥ ಜೀವನಪ್ಪ ನಿನ್ನ ಜೊತೆ ಇರೋದು ಸಾಕಾಗಿ ಹೋಗೈತೆ ನನಗೆ ಅಂಥೇಳಿ ಅಂದ ಹೋಗ್ಬಿಡ್ತಾನ. ಜಗಳ ಅಂದ್ರೆ ಕಾಮನ್, ಇಂಥ ಮಾತುಗಳು ಬರ್ತೈತೆ. ಹಿಂಗೆ ಅಂದ್ ಹೋಗ್ಬಿಡ್ತಾನ. ಯಾಕಂದ್ರೆ ಹೆಂಡ್ತಿನೂ ಸಿಟ್ನ್ಯಾಗ ಒಂದು ನಾಲ್ಕು ಮಾತು ಮಾತಾಡಿರ್ತಾಳ ಅವಂಗೆ, ನನಗೂ ನಿನ್ನ ಜೊತೆ ಇರೋಕ್ಕಾಗಲ್ಲ, ಎಷ್ಟು ಕಿರಿಕಿರಿ ಆಗೈತಂತೆ. ಹಿಂಗೆ ಮಾತಾಡಿ ಹೋದವ ಹೋದ ಒಂದು 2 ತಾಸಿಗೆ ಹೆಂಡ್ತಿಗೆ ಫೋನ್ ಬರ್ತೈತಿ. ಏನಂತ ಫೋನ್ ಬರ್ತೈತಿ, ಹಿಂಗೆ ಹಿಂಗೆ ಗಾಡಿ ನಂಬರ್ ಇದೈತಿ, ಈ ಗಾಡಿ ನಿಮ್ದ ಏನು, ನಿಮ್ಮ ಮನ್ಯಾನವ್ರ್ದ ಏನು ಅಂತೇಳಿ. ಹ್ಞೂ ಹೌದು ಅಂತ. ಇಲ್ಲ ನಿಮ್ಮ ಮನ್ಯಾನವ್ರಿಗೆ ಹಿಂಗೆ ಆಕ್ಸಿಡೆಂಟ್ ಆಗೈತಿ, ಅವ್ರು ತೀರ್ಕೊಂಡಾರ ಬರ್ರಿ ಅಂತ. ಇದಾದ್ಮ್ಯಾಗ ಏನಾಗ್ತೈತಂದ್ರೆ, ಆ ಹೆಂಡತಿ ತಲ್ಯಾಗ ಅವ ತೀರ್ಕೊಂಡಿದ್ದ ಏನು ಸುದ್ದಿ ಕೇಳ್ತಾಳ ಆಕೆ. ಅಕ್ಕಿ ಅವ ತೀರ್ಕೊಂಡ್ಮೇಲೆ ಅಕ್ಕಿ ಜೀವನ್ ಪೂರ್ತಿ ಬರೀ ಆಕೆ ಅಂದ ಮಾತಿಂದ ಅಕ್ಕಿ ಕೊರಗಿ ಕೊರಗಿ ಸಾಯ್ತಾಳ. ಯಾಕಂದ್ರ ಅವ ಹೋಗ್ಬೇಕಾರ ಆಕಿ ಅಂದಿದ್ದ ಆಕಿ ಮಾಡಿದ ಜಗಳದಿಂದ ಒಂದ್ ಮಾತು ಅಂದೋಗಿರ್ತಾನ, ನನಗೆ ಜೀವನನ ಸಾಕಾಗೈತಿ. ಆದ್ರ ಅವನ್ ಹೆಂಡತಿ ಅಕ್ಕಿ ಅನ್ಕೋತಾಳ, ನಾ ಅಂದಿದ್ದ ಆ ಮಾತಿಂದ ಟೆನ್ಷನ್ ಮಾಡ್ಕೊಂಡು ಎಲ್ಲೋ ಗಾಡಿ ಹೊಡ್ದ, ಎಲ್ಲೋ ಆಕ್ಸಿಡೆಂಟ್ ಆಯಿತು, ಸತ್ತೋದ ಅಂತೆ. ಸೊ ಇದರಿಂದ ಅರ್ಥ ಆಗಿದ್ದೇನಂದ್ರ, ಮನುಷ್ಯಾಗ ಸಿಟ್ಟು ಬಂದಾಗ ಮಾತಾಡಕ್ ಹೋಗ್ಬಾರ್ದು. ಫಸ್ಟ್ ಆಫ್ ಆಲ್ ನೀ ಮಾತಾಡ್ತೀನ ಅಂತಂದ್ರೆ ನಿನ್ನ ಮಾತ್ ಮೇಲೆ ಕಂಟ್ರೋಲ್ ಇರ್ಬೇಕು. ಯಾಕಂದ್ರ ಅಕ್ಕಿ ಅಂದಿದ್ದಕ್ಕಾಯ್ತು ಏನದು ಆಗ್ಬೇಕಂತಿತ್ತು, ಒಟ್ರಲ್ಲಿ ಆತದ. ಆದ್ರ ಅದಾಗಿದ್ರಿಂದ ಏನಾತು, ಅಕ್ಕಿ ತಲ್ಯಾಗ ಅದು ಹಂಗ ಉಳ್ಕೋತ. ನಾ ಹಿಂಗೆ ಅಂದು ಬಿಟ್ನಿ, ನನ್ನ ಗಂಡಗೆ ಹಿಂಗೆ ಆಕ್ಸಿಡೆಂಟ್ ಆಗಿ ಹಿಂಗೆ ಅವ್ನ್ ಪ್ರಾಬ್ಲಮ್ ಆತಂತ ಹಿಂಗೆ ಅವ್ನ ತಲ್ಯಾಗ ಉಳ್ದು ಬಿಡ್ತದ. ಅಕ್ಕಿಗೆ ಹಂಗೆ ಉಳ್ದಾಗಿಂದ ಅಕ್ಕಿ ಜೀವನ ಪರ್ಯಂತ ಕೊರಗಿ ಕೊರಗಿ ಸತ್ಲ ಹಂಗ. ನಾ ಅಂದಿದ್ದಕ್ಕೆ ನನ್ನ ಗಂಡಗೆ ಹಿಂಗಾತ್, ನಾ ಅಂದಿದ್ದಕ್ಕೆ ಹಿಂಗೆ ನನ್ನ ಗಂಡಗೆ ಹಿಂಗಾತ್, ನನ್ನ ಗಂಡ ಸತ್ತಿದ್ದ ಹಿಂಗ, ನನ್ನ ಮಾತಿನಿಂದ ಟೆನ್ಷನ್ ಮಾಡ್ಕೊಂಡು ಸತ್ತ. ಸೊ ಅದ್ರ ಸಂಬಂಧ ಯಾವತ್ತಿದ್ರು ಮಾತು ಇಂಪಾರ್ಟೆಂಟ್ ಆಗ್ತಾವ ಮನುಷ್ಯಾಗ. ನಮ್ಗೆ ಹತ್ರ ಇದ್ದವ್ರ ಮಾತಂದ್ರೆ ಇನ್ನೂ ಭಾಳ ಇಂಪಾರ್ಟೆಂಟ್ ಆಗ್ತಾವ ಮನುಷ್ಯ. ಸೊ ಅದ್ರ ಸಂಬಂಧ ಒಂದು ಸಲ ಆಡಿರೋ ಮಾತು ವಾಪಸ್ ತೊಗೊಳಕ್ ಬರೋದಿಲ್ಲ. ಸೊ ಅದ್ರ ಸಂಬಂಧ ಸಿಟ್ನಾಗಿದ್ದಾಗ ಮಾತಾಡೋದು ಕಡಿಮೆ ಮಾಡ್ರಿ, ಗೊತ್ತಾಯ್ತಲ್ಲ? ಸಿಟ್ಟು ಇಳಿದ್ಮೇಲೆ ದುನಿಯಾದ ಹೇಳ್ರಿ, ಅದು ನಿಮ್ಮ ಮಾತು ನಿಮ್ಗೆ ಕಂಟ್ರೋಲ್ ಇರ್ತಾವೆ, ನಿಮ್ಮ ಫೀಲಿಂಗ್ಸು ಗೊತ್ತಾಗ್ತವೆ. ಸಿಟ್ನಾಗಿದ್ದಾಗ ನೀವು ಏನು ಮಾತಾಡ್ತಿರಲ್ಲ ಅವು ತಲ್ಯಾಗೂ ಉಳಿತಾವೆ, ಮನ್ಷ್ಯಾಗ ಮನ್ಸಿಗೆ ಭಾಳ ಇಂಪ್ಯಾಕ್ಟ್ ಮಾಡ್ತಾವೆ, ಅದು ನಿಮ್ಮ ಜೀವನಕ್ಕೂ ಭಾಳ ಇಂಪ್ಯಾಕ್ಟ್ ಮಾಡ್ತಾವೆ. ಅರ್ಥ ಆಯ್ತಲ್ಲ? ಸೊ ಮಾತಾಡ್ಬೇಕಾದ್ರೆ ವಿಚಾರ ಮಾಡಿ ಮಾತಾಡ್ರಿ. Thank you.